ಹೇಳ್ತಾ ಇದಾರಲ್ಲ, ಅದು ಚರ್ಚೆ ಮಾಡ್ಲೇಬೇಕಿದ್ರೆ ನೀವು ಜನರ ಜಾಹೀರಾತು ತಗೊಂತಾ ಇದ್ರ, ಜನರಿಂದ ಸಾರಿ ಜನರ ತೆರಿಗೆಯಿಂದ ನೀವು ಕೊಡ್ತಾ ಇದ್ದೀರಾ ಅಂತ.
ಅಲ್ಲ ಪ್ರಯಾರಿಟಿ ಸ್ವಲ್ಪ ಮುಗಿಸ್ರಿ.
ಅಧ್ಯಕ್ಷರೇ, ಇದು ಗುಜರಾತ್ ಸರ್ಕಾರ ಕೊಟ್ಟಂತ advertisement eight point eight one crore for celebrating Modiji's birthday, breaching new ad and neutrality norms. ಅವರಿಗೆ ಹ್ಯಾಪಿ ಬರ್ತ್ಡೇ ಮೋದಿಜಿ ಅನ್ನೋದಕ್ಕೆ ರಾಜ್ಯ ಸರ್ಕಾರದಿಂದ ಎಂಟು ಕೋಟಿ ಕೊಟ್ಟಿದ್ದಾರೆ ಸರ್. ಹ್ಯಾಪಿ ಬರ್ತ್ಡೇ ಅನ್ನಕ್ಕ. ಆ ಇಲ್ಲಿ ನೋಡಿ, ನಿಮ್ ಸರ್ಕಾರದಲ್ಲಿ ನಿಮ್ ಸರ್ಕಾರದಲ್ಲಿ ನಿಮ್ ಸರ್ಕಾರದಲ್ಲಿ ಸರ್ಕಾರದಲ್ಲಿ ಬೆಲ್ಲದವ್ರೆ, ನೀವು ಆಮೇಲೆ ಹೇಳಿ ಸರ್, ಉತ್ತರ ಕೊಡಕ್ ಹೇಳ್ತಾರೆ, ನೀವು ನಿಲ್ತಾರಲ್ಲ.
ಮಾನ್ಯ ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್ ರೂಲಿಂಗ್ ಇದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೊಟ್ಟಿದೆ. ರಾಜ್ಯದಲ್ಲಿ ದೇಶದಲ್ಲಿ ಪ್ರಮುಖರು ಯಾರ್ದಾರ ಅವರ ಹುಟ್ಟು ಹಬ್ಬ
ಈಗ ಇಲ್ಲ, I am not
ಆಯ್ತು, ಮತ್ತೆ ಉತ್ತರ ನಂತರ
ಅಥವಾ ಅವ್ರದ್ದು ಡೆತ್
ಇದು ನೋಡಿ,
ಮಾಡಿ.
ಸೆಂಟೆನ್ಸ್
ಅವ್ರು ಉತ್ತರ
ಇದು ನೋಡಿ,
ಡೆತ್ ಸೆರೆಮನಿ ಆ ಸಂದರ್ಭದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಬಹುದಂತೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ.
ಕೊಟ್ ನೀವು ಪಾಯಿಂಟ್ ನೋಡಿ ಮಾಡಿ. ಆಯ್ತು, ಅವರ ಉತ್ತರ ನಂತರ ನೀವು ಮಾತಾಡಿ, ಉತ್ತರ ನಂತರ ಮಾತಾಡಿ.
ಈಗ
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ
ಓ ಆಯ್ತು, ಬೆಲ್ಲ ಟಾಕ್.
ಈಗ ಅಧ್ಯಕ್ಷರೇ,
ಗುಜರಾತ್ ಗವರ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೆ.
ಉತ್ತರ ಮತ್ತೆ ಮಾತಾ ಉತ್ತರ ಕೊಡ್ಲಿ.
ಇದು ಒಂದು ಜಾಹೀರಾತು ನೋಡಿ
ನೀವು ಉತ್ತರ ಕೇಳಲಿಕ್ಕೆ ತಯಾರಿಲ್ಲದೆ
ಇವ್ರಂಗ ತಮ್ಮ
ಡೆಲ್ಲಿ ಲೆವೆಲ್ ನಲ್ಲಿ
ಹೇಗೆ?
ಪೊಲಿಟಿಕಲ್ ಅಜೆಂಡಾ ಮುಂದೆ ಮಾಡಕ್ ಕೊಟ್ಟಿಲ್ಲ
It's not correct. ಉತ್ತರ ಕೊಡ್ಲಿ ಅವರು.
ನೋಡಿ ಅಧ್ಯಕ್ಷರೇ, ಈ ಅಡ್ವರ್ಟೈಸ್ಮೆಂಟ್ ಹಿಂದಿನ ಸರ್ಕಾರ ಕೊಟ್ಟಿದ್ದು, ಹಿಂದಿನ ಸರ್ಕಾರ ಕೊಟ್ಟಿದ್ದು.
ಸುಪ್ರೀಂ ಕೋರ್ಟ್. ಇಲ್ಲ ಇಲ್ಲ, ಒಂದ್ ನಿಮಿಷ
ಹಿಂದೂಸ್ತಾನ್ ಟೈಮ್ಸ್ ಅಲ್ಲಿ, ದೈನಿಕ್ ಭಾಸ್ಕರ್ ನಲ್ಲಿ, ಅಮರ್ ಉಜಾಲಾನಲ್ಲಿ, the Indian express ನಲ್ಲಿ, ಟೈಮ್ಸ್ ಆಫ್ india ಡೆಲ್ಲಿನಲ್ಲಿ ಏನು ಯಡಿಯೂರಪ್ಪ ಸಾಹೇಬರು ಫೋಟೋ ಹಾಕಿ, ಮೋದಿಜಿ ಅವ್ರ ಫೋಟೋ ಹಾಕಿ, thank you Modiji, ಏನಕ್ಕೆ ವ್ಯಾಕ್ಸಿನ್ ಕೊಟ್ಟಿದ್ದಕ್ಕೆ.
ಏನು?
ಹಾ ಏನ್ ಹೌದು,
ಆ
ಇಲ್ಲ,
ಓಕೆ, ಆಯ್ತಪ್ಪ,
ಈಗ ಯಾಕೆ
ಆಯ್ತು, ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡ್ತಾರೆ.
ವ್ಯಾಕ್ಸಿನ್ ಇಲ್ಲ, ವ್ಯಾಕ್ಸಿನ್ ತಯಾರಾಗಿದ್ದು
ನಿಮ್ಮ ಜೀವ ಉಳಿದಿದೆ.
ನೀವು ಕೂತ್ಕೊಳ್ಳಿ ಮಾರ್ರೆ, ಮತ್ ನೀವು ಕೂತ್ಕೊಳ್ಳಿ ಅಲ್ಲಿ.
ಇಡೀ ರಾಜ್ಯ.
ಯಾಕೆ?
ಲೂಟಿ ಮಾಡಿ.